ಬೆಳಗ್ಗೆ ಎದ್ದು ಬಂದು ನೋಡಿದ್ರೆ ನೋಡಿ ಈ ಥರ ಬಿದ್ದಿದೆ. ಇದು ಯಾಕೆ ಹಿಂಗೆ ಬಿದ್ದಿದೆ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್ ಪ್ಲೀಸ್. ನೋಡಿ ಅಲ್ಲಿ ಯಾಕೆ ಅಂತ ಗೊತ್ತಾಗಲಿಲ್ಲ, ಚಕ್ಕೆ ಚಕ್ಕೆ ಥರ ಉದುರ್ತಾ ಇದೆ. ಹ್ಞೂ ಬೆಳಗ್ಗೆ ಎದ್ದು ಬಂದ ತಕ್ಷಣ ಮನೆ ಮುಂದೆ ಕಸ ಗುಡ್ಸೋಣ ಅಂತ ನೋಡಿದ್ರೆ ಹಿಂಗಾದಾಗ ಹೆಂಗಾಗುತ್ತೆ ಹೇಳಿ?
Any problem, different different problem.
ಆಯ್ತು, ಆಮೇಲೆ
ನೋಡಿ ನಗದಲ್ಲ, ಸಬ್ಸ್ಕ್ರೈಬ್ ಆಗಿ. ಇದಕ್ಕೆ ಏನು ಮಾಡ್ಬೋದು ಅಂತಲೂ ಕಮೆಂಟ್ ಮಾಡಿ, ಹಾಗೆ ಕುತ್ಕೋಬೇಡಿ.
ಅಲ್ಲಿರೋದು ಉದುರಿರೋದು ಚಕ್ಕೆ. ಅಲ್ಲಂತೂ ನೋಡಿ ಗೈಸ್ ಕಂಬಿ ಕಾಣಿಸ್ತಾ ಇದೆ. ಇವಾಗ ಇದೆಲ್ಲ ನೋಡಿ ಗುಡ್ಸಿದ್ದಾಯ್ತು. ಯಾಕೆ ಹಿಂಗಾಗತ್ತೆ? ಅದಕ್ಕೊಂದು ಸಾಂಗ್ ಹೇಳ್ಬೇಕು ಅವಾಗ. ಯಾಕೆ ಹಿಂಗಾಡ್ತೀಯೇ ನೀನು, ಯಾಕೆ ಹಿಂಗೆ ಬೀಳ್ತೀಯೇ, ಟಡನ್ ಟನ್ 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 ಅಂತ.
ಹೌದು.
ಇವತ್ತು ಟಿಫನ್ಗೆ it's a pongal. ನನ್ನ ಮಗನಿಗೆ ಫೇವ್ರೇಟ್ ಇದು ಪೊಂಗಲ್ ಅಂದರೆ. ಅಯ್ಯೋ, ಇದಕ್ಕೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ತೀನಿ ಗೈಸ್ ನಾನು. ನನ್ನ ಮಗ ಅಮ್ಮ ಅದೇನೇನೋ ಲೀವ್ಸ್ ಎಲ್ಲ ಹಾಕ್ತಿಯಲ್ಲ, ಅದೇನು ಹಾಕ್ಬಿಡಮ್ಮ ಅಂತ ಕೇಳ್ತಾನೆ ಗೈಸ್. ಸರಿ, ಅದಕ್ಕೆ ಅಂದ್ಬಿಟ್ಟು ಇದೆಲ್ಲ ಹಾಗೇನೆ ಮಾಡಿದ್ದೀನಿ. ಇನ್ನು ಈ ಕಡೆ ಟೀ ಬೇಯ್ತಾ ಇದೆ ನೋಡಿ, ಟೀ ಬೇಯ್ತಾ ಇದೆ. ಇನ್ನು ರಾತ್ರಿ ಪಾತ್ರೆ ಎಲ್ಲ ತೊಳೆದಿರ್ತೀನಲ್ಲ, ಸೊ ಜಾಡಿನ ಇವಾಗ ಬೆಳಗ್ಗೆ ತೊಳೆದೆ, ಇದೆಲ್ಲ ಒಂಥರ ಆಗ್ಬಿಟ್ಟಿತ್ತು. ಸೊ ಹೇಗಿದ್ರು ರೀಫಿಲ್ ಮಾಡಬೇಕಿತ್ತಲ್ವಾ, ಅದಕ್ಕೆ ನೋಡಿ ನೀಟಾಗಿ ತೊಳೆದು ಇಲ್ಲಿ ನೀರನ್ನು ಸ್ಟ್ರೈನ್ ಆಗಲಿ ಅಂತ ಹೇಳಿ ಇಲ್ಲಿ ಈ ಥರ ಇಟ್ಟಿದ್ದೀನಿ. ಬಿಸಿಲು ಬರುತ್ತೆ ಗೊತ್ತಾ ಗೈಸ್, ಸೊ ಆ ಬಿಸಿಲಿಗೆ ಒಂದು ಸ್ವಲ್ಪ ಹೊತ್ತು ಇದು ಒಳಗಡೆ ಎಲ್ಲ ಸ್ವಲ್ಪ ಬೆಚ್ಚಗೆ ಆ ನೀರೆಲ್ಲ ತೇವಾಂಶ ಎಲ್ಲ ಹೋದರೆ ಸಾಲ್ಟ್ ಹಾಕ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಸೊ ಹೀಗೆ ಸೊ ಟೀ ಆಗಲಿ ಹಾಲಾಗಲಿ ಯಾವುದೇ ಆಗಲಿ ನಾವಿಲ್ಲಿ ಪಕ್ಕದಲ್ಲಿದ್ದರೆ ಉಕ್ಕದೇ ಇಲ್ಲ. ಹ್ಞೂ ಆಚೆ ಎಲ್ಲಾದರೂ ಏನೋ ಒಂದು ಕೆಲಸ, ಏ ಇನ್ನೂ ಉಕ್ಕದ್ ಲೇಟ್ ಅಂತ ಆಚೆ ಹೋಗಿದ್ದೀವ ಅಂದರೆ ಮುಗೀತು ಅದ್ರ ಕತೆ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟು.
ಹ್ಞೂ ಬೇಕಾಗೆ ಆವಾಗ ಉಕ್ಕಿಬಿಡುತ್ತೆ. ಸೊ ಟೀ ಆಗಲಿ, ಅಷ್ಟೊತ್ತಿಗೆ ಪರ್ಯಂತಿಗೆ ಸ್ನಾನ ಮಾಡಿಸಿ ಕರ್ಕೊಬಂದ್ಬಿಡ್ತೀನಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಯಾವತ್ತೇ ಆಗಲಿ ಬಾಕ್ಸ್ಗೆ ನಾನು ಪ್ಯಾಕ್ ಮಾಡಬೇಕಾದ್ರೆ ಸ್ವಲ್ಪ ಹಾರಿಸಿ ಅದಾದಮೇಲೆ ಪ್ಯಾಕ್ ಮಾಡ್ತೀನಿ ಅಲ್ವಾ. ತೊಗೊಂಡು ಬಂದು ಆಚೆ ಹಿಂಗೆ ಇಟ್ಟಿದ್ದೀನಿ. ಸಂಧ್ಯಾಕ್ಕ ಹಿಂಗೆ ಮಾಡ್ಬೋದಾ ಗೈಸ್? ಇಡ್ಲಿ ಸಾಂಬಾರು ಮಾಡಿ ನನ್ನ ಮಗನ ಮುಂದೆ ಇಡ್ಲಿ ಸಾಂಬಾರು ಬೇಕಾ ನಿನಗೆ ಪೊಂಗಲ್ ಬೇಕಾ ಅಂದರೆ ಅವನ ಆಪ್ಷನ್ ಏನಿರುತ್ತೆ ಹೇಳಿ? ಆಬ್ವಿಯಸ್ಲಿ ಇಡ್ಲಿ ಸಾಂಬಾರೇ ಇರುತ್ತೆ. ಮಾಡಿರೋ ಪೊಂಗಲೆಲ್ಲ ನಾನೇ ತಿನ್ನಬೇಕಾಯ್ತು. ಛೇ, ಹಿಂಗಾಗಬಾರ್ದಾಗಿತ್ತು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅವನಿಷ್ಟನೇ ನಮ್ಮಿಷ್ಟ ಅಂತ ಹೇಳಿ ಅದನ್ನೇ ಪ್ಯಾಕ್ ಮಾಡಿ ಕಳಿಸ್ದೆ. ಅದಾದಮೇಲೆ ಇವತ್ತೆಲ್ಲ ಜಸ್ಟ್ ರೆಸ್ಟ್ ಮಾಡಿದೆ ಗೈಸ್, ಏನೂ ಕೆಲಸ ಇಲ್ಲ, because Wednesday ಬೇರೆ ಅಲ್ವಾ, ಹಾಗಾಗಿ. ಅದಾದಮೇಲೆ ಹಸ್ಬೆಂಡು ಬರಬೇಕಾದ್ರೆ ಆಫೀಸಿಂದ ಪಟಾಕಿ ಬಾಕ್ಸ್ ಎಲ್ಲ ತೊಗೊಂಬಂದಿದ್ರು, ಮತ್ತು ರೇಷನ್ನು ಸ್ವಲ್ಪ ಹಬ್ಬಕ್ಕೆಲ್ಲ ಬೇಕಾಗಿತ್ತಲ್ಲ. ಸೊ ನಾನು ಬೇರೆ ಪೀರಿಯಡ್ ಆಗಿದ್ದರಿಂದ ಹೋಗೋ ಹಾಗಿರಲಿಲ್ಲ, ಹಾಗಾಗಿ ಅವ್ರನ್ನೇ ತೊಗೊಂಬಂದ್ಬಿಡ್ರಿ ನೀವೇ ಅಂತ ಹೇಳಿದೆ. ಪಾಪ ತೊಗೊಂಬಂದರು. ಸೊ ಪರ್ಯಂತ ಅಂತೂ ಸೋ ಎಕ್ಸೈಟೆಡ್ ಅದನ್ನು ಓಪನ್ ಮಾಡೋಕ್ಕೆ ಪಟಾಕಿ. ಆ್ಯಕ್ಚುಲಿ ಮೊದಲು ನಮ್ಮ ಕಾಲದಲ್ಲಿ ಪಟಾಕಿ ಅಂದರೆ ಏನೋ ಒಂಥರ ಖುಷಿ ಗೊತ್ತಾ. ಎಲ್ಲರ ಮನೇಲಿ ಪಟಾಕಿ ತರಕ್ಕೆ ಮುಂಚೆ ನಮ್ಮ ಮನೆಗೆ ಪಟಾಕಿ ಬಂದರೆ ನಾವೇ ಶ್ರೀಮಂತರು. ಬಟ್ ನಮಗೆ ನಮ್ಮ ಮಕ್ಕಳು ಆ ಥರ ಇರಬಾರ್ದು. ಅವ್ರಿಗೆ ನಾವು ಏನೇನು ಅನ್ಭೋಗ್ಸಿಲ್ವೋ, ಲೈಕ್ ಏನೇನೋ ಮಿಸ್ ಮಾಡ್ಕೊಂಡಿದ್ವೋ ಆ ಥರ ಒಂದು ಹ್ಯಾಪಿನೆಸ್ನ ಅವ್ರಿಗೆ ಮಿಸ್ ಮಾಡಬಾರ್ದು ಅಂತ ಹೇಳಿ ನಾವು ಆದಷ್ಟು ನನ್ನ ಮಗನಿಗೆ ಅದು ಏನೇನು ಕೇಳ್ತಾನೋ ಅದೆಲ್ಲ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಬಟ್ ಮೀನ್ವೈಲ್ ನಾವು ಅವ್ರಿಗೆ ನಮ್ಮ ಕಷ್ಟ ಸುಖ ಒಂದು ಒಂದು ರೂಪಾಯಿ ನಾವು ಸ್ಪೆಂಡ್ ಮಾಡ್ತಾ ಇರೋದನ್ನು ಅವ್ರಿಗೆ ಗೊತ್ತಾಗಬೇಕು. ಆ ಬಾಕ್ಸ್ ಓಪನ್ ಮಾಡ್ತಾ ಇದ್ದಾಗೇ ಆ ಪರ್ಯಂತನ ಆ ಮುಖದಲ್ಲಿ ಆ ಮುಗ್ಧನಾಗೆ ಇದೆಯಲ್ಲ, ಸೀರಿಯಸ್ಲಿ ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ನನಗಂತೂ ಒಂಥರ ಎಮೋಷ್ನಲ್ಲೇ ಆಗಿಬಿಟ್ಟೆ ನಾನು. ಆಮೇಲೆ ಅವ್ನು ಹೇಳ್ತಾ ಇದ್ದ, ಅಯ್ಯೋ ಯಾಕೆ ಮಮ್ಮಿ ಖುಷಿಯಾಗಿರುವ ನೋಡು ಇಷ್ಟು ಪಟಾಕಿ ನಿನಗೂ ಕೊಡ್ತೀನಿ ಆಯಿತಾ, ನೀನು ಹೊಡಿ ಅಂತ. ಪಾಪ ಅವನಿಗೆ ಗೊತ್ತಾಗಲಿಲ್ಲ, ನಿನಗೂ ಕೊಡ್ತೀನಿ ಮಮ್ಮಿ ನೀನು ಹೊಡಿ ಅಂತ. ಮಕ್ಳ ಮನಸ್ಸೇ ಹಾಗೆ ಅಲ್ವಾ ಗೈಸ್. ಅಷ್ಟೇ, ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ. ಅದಾದಮೇಲೆ ಅಡುಗೆನೂ ಏನೂ ಮಾಡಿರಲಿಲ್ಲ ಇವತ್ತು. ಸೊ ಇವತ್ತೆಲ್ಲ ರೆಸ್ಟ್ ಗೈಸ್, ವೆಡ್ನೆಸ್ಡೇ. ಹಾಗಾಗಿ ಹಸ್ಬೆಂಡ್ಗೆ ಕಾಲ್ ಮಾಡಿ ಬರಬೇಕಾದ್ರೆ ಏನಾದರೂ ತೊಗೊಂಬನ್ರಿ ಅಂತ ಹೇಳಿದೆ. ಅದಕ್ಕೆ ಅವರು ಸರಿ ಆಯ್ತಮ್ಮ ತೊಗೊಬರ್ತೀನಿ ಅಂತ ಹೇಳಿ ಎಗ್ ರೈಸು ಎಗ್ ನೂಡಲ್ಸ್, ಗೋಬಿ ಎಲ್ಲನೂ ತೊಗೊಂಬಂದಿದ್ರು. ಅಷ್ಟೇ ಅಲ್ವಾ ಹೆಣ್ಮಕ್ಳಿಗೆ ನಾವು ಕೇಳೋದು? ಆಫ್ಟರ್ ಆಲ್ ಈ ಫೈವ್ ಡೇಸಲ್ಲಿ ಯಾವುದಾದ್ರೂ ಒಂದು ದಿನ ನಮಗೆ ಅಂತ ನಾವು ಟೈಮ್ ಕೊಟ್ಕೊಂಡು ಅದ್ರ ಜೊತೆಗೆ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಗಂಡ ಮಗು ಇದ್ದರೆ ನಿಜವಾಗ್ಲೂ ಹೇಳ್ತೀನಿ, ಸೀರಿಯಸ್ಲಿ ಆ ಹೆಣ್ಣು ನಿಜಕ್ಕೂ ತುಂಬ ಅದೃಷ್ಟವಂತೆ. ಎಗ್ ರೈಸು ಲಿಟ್ರಲಿ ನನಗೆ ಅದೇನೋ ಗೊತ್ತಿಲ್ಲ, ಏನೋ ಸ್ಪೈಸಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಇವತ್ತು ಲಾಸ್ಟ್, ಇನ್ನು ಗುರುವಾರ, ಶುಕ್ರವಾರ, ಶನಿವಾರ ನೋ ನಾನ್ ವೆಜ್. ಸೊ ಹಾಗಾಗಿ ಎಗ್ ರೈಸ್ ಆದರೂ ತೊಗೊಳ್ಳೋಣ ಅಂತ ಹೇಳಿ ಎಗ್ ರೈಸ್ ತರಿಸ್ದೆ. ಬಟ್ ಟೇಸ್ಟಲ್ಲಂತೂ ತುಂಬಾ ಚೆನ್ನಾಗಿತ್ತು. ಇವತ್ತು ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ ಗೈಸ್. ಸೊ ಆ ಪೀರಿಯಡ್ಸ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ, ನಾನು ಹೇಳ್ತಾ ಇದ್ದೀನಿ, ವೀಡಿಯೋ ಶೇರ್ ಮಾಡಿದ್ದೀನಿ, ಆ ವಿಡಿಯೋ ನೋಡಿ ನೋಡಿ ಅಂತ. ಬಟ್ ಸ್ಟಿಲ್ ನೀವು ಬಂದಿಲ್ಲಿ ಕಮೆಂಟ್ ಮಾಡ್ತೀರಲ್ಲ, ಬೇಜಾರಾಗತ್ತೆ. ಎಂಡ್ ಸ್ಕ್ರೀನಲ್ಲೇ ಕೊಟ್ಟಿರ್ತೀನಿ, ಹಬ್ಬಗಳ ಟೈಮಲ್ಲಿ ಪೀರಿಯಡ್ಸ್ ಆದರೆ ಏನು ಮಾಡಬೇಕು, ಪೀರಿಯಡ್ಸ್ ಆಗದಿರೋ ಥರ ಏನು ಮಾಡಬೇಕು ಅಂತ. ನನ್ನ ಲೈಫಲ್ಲಿ ನಾನು ಹೇಗೆ ಅದನ್ನು ರೀಸಾಲ್ವ್ ಮಾಡ್ತೀನೋ ಸೊ ಅದನ್ನು ಶೇರ್ ಮಾಡಿದ್ದೀನಿ. ನಿಮಗೂ ಡೆಫಿನೆಟ್ಲಿ ಅದು ವರ್ಕ್ ಆಗಬಹುದು, ಆಗದೇನೂ ಇರಬಹುದು. ಬಟ್ ನನಗಾಗಿದೆ, ಮೇ ಬಿ ಆಗುತ್ತೆ ಅನ್ನೋ ಒಂದು ಇದರಲ್ಲಿ ಶೇರ್ ಮಾಡಿದ್ದೀನಿ. ಸೊ ಡೆಫಿನೆಟ್ಲಿ ಟ್ರೈ ಮಾಡಿ ಅಲ್ವಾ. ಆಮೇಲೆ ಪೀರಿಯಡ್ಸ್ ಟೈಮಲ್ಲಿ ಸ್ಟಮಕ್ ಪೇನು, ಬ್ಯಾಕ್ ಪೇನು, ಈ ಥರ ತುಂಬ ಪೇನ್ಗಳು ಬರ್ತಾ ಇರುತ್ತಲ್ವ ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ. ಸೊ ಏನು ಮಾಡಿ ಅಂತಂದರೆ, ಒಂದು ಪುಟಾಣಿ ಲೋಟದಲ್ಲಿ ನಿಂಬೆಹಣ್ಣಿನ ಜ್ಯೂಸನ್ನು ತಗೊಳ್ಳಿ. ಆ ಜ್ಯೂಸ್ಗೆ ಒಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಉಪ್ಪು, ಇನ್ನೇನೂ ಇಲ್ಲ ಗೈಸ್. ಉಗುರು ಬೆಚ್ಚಗಿರಬೇಕು ಅದು. ಉಗುರು ಬೆಚ್ಚಗೆ ಮಾಡಿಕೊಂಡ ನೀರಿಗೆ ನಿಂಬೆಹಣ್ಣಿನ ರಸ, ಹಾಗೆಯೇ ಒಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಉಪ್ಪು ನೀಟಾಗಿ ಕಲಿಸ್ಬಿಟ್ಟು ಕುಡಿದ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಆದರೂ ಆರಾಮ್ಸೆ ನಿಮ್ಗೆ ಎಷ್ಟು ಕಂಫರ್ಟಬಲ್ ಇರುತ್ತೋ ಆ ರೀತಿ ಕಂಫರ್ಟಬಲ್ ಆಗಿ ಮಲ್ಕೊಬಿಡಿ. ಎದ್ದ ಮೇಲೆ ನೋಡಿ, ಲಿಟ್ರಲಿ ಹಂಡ್ರೆಡ್ಗೆ ಒಂದು ಏಯ್ಟಿ ಪರ್ಸೆಂಟ್ ಆದರೂ ಕಡಿಮೆ ಆಗಿರುತ್ತೆ. ಸೀರಿಯಸ್ಲಿ ಟ್ರೈ ಮಾಡಿ, ಓಕೆನಾ? ಇದಾದಮೇಲೆ ಊಟ ಮಾಡಿ ಮಲಗಿದ್ದಷ್ಟೇ. ಇನ್ನು ನಾಳೆ ಗುರುವಾರ, ಗುರುವಾರ ಪೂಜೆ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಹಬ್ಬ ಬೇರೆ ಬಂತಲ್ವಾ ಅದಕ್ಕೆ. ಸೊ ನಾಳೆ ನಿಮಗೆ ಕ್ಲೀನಿಂಗ್ ವೀಡಿಯೋ ಬರುತ್ತೆ ಅಂತ ಹೇಳ್ತಾ, thank you so much for watching friends, lots of love.